ಏನ್ ಮಾಡ್ತಾರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ? ನೋಡಿ, ಬಹಳ ದೊಡ್ಡ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಬಹುಶಃ ಅವರ ರಾಜಕೀಯ ಬದುಕಿನಲ್ಲಿ ಎಂದೂ ಎದುರಿಸಿದಂತಹ ಸನ್ನಿವೇಶವನ್ನ ಸಿದ್ದರಾಮಯ್ಯನವರು ಎದುರಿಸ್ತಾ ಇದ್ದಾರೆ. ಅಂತ ಮುಜುಗರಕ್ಕೆ ಈಡಾಗಿದ್ದಾರೆ. ಅದರಲ್ಲೂ ಕೂಡ ಮೂಡ ಹಗರಣ ಇದೆಯಲ್ಲ, ಅವರ ಕುಟುಂಬದ ವಿರುದ್ಧವೇ, ಅವರ ಪತ್ನಿಯ ವಿರುದ್ಧವೇ ಕೇಳಿ ಬಂದಿರುವಂತಹ ಆಪಾದನೆ ಆಗಿರೋದ್ರಿಂದ ಸಹಜವಾಗಿ ನೈತಿಕ ನೆಲೆಗಟ್ಟಿನಲ್ಲಿ ಸಿದ್ದರಾಮಯ್ಯನವರು ತಮ್ಮನ್ನ ತಾವು ಪ್ರೂವ್ ಮಾಡಿಕೊಳ್ಳೇಬೇಕಾಗಿದೆ. ಅದೇ ಕಾರಣಕ್ಕಾಗಿ ಇಷ್ಟರ ಮಟ್ಟಿಗೆ ಅವರು ಸಂಘರ್ಷಕ್ಕೆ ಸಿದ್ಧವಾಗಿರುವಂಥದ್ದು. ಹಾಗಾದ್ರೆ ಈಗ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು? ಸಿದ್ದರಾಮಯ್ಯನವರ ಮುಂದಿನ ನಡೆ ಏನು? ಮುಂದಿನ ಹಾದಿ ಏನು? ರಾಜಕೀಯವಾಗಿ ಯಾವ ಹಾದಿಯನ್ನು ತುಳಿತಾರೆ? ಆಂತರಿಕ ಶತ್ರುಗಳ ವಿರುದ್ಧ ಯಾವ ರೀತಿ ಹೋರಾಡ್ತಾರೆ? ಬಾಹ್ಯ ಶತ್ರುಗಳ ವಿರುದ್ಧ ಯಾವ ರೀತಿ ಹೋರಾಡ್ತಾರೆ? ಒಂದು ಕಡೆ ಕಾನೂನಿನ ಸಂಘರ್ಷ, ಮತ್ತೊಂದು ಕಡೆ ರಾಜಕೀಯ ಸಂಘರ್ಷ. ಏನಿದೆ ಸಿದ್ದರಾಮಯ್ಯನವರ ಪ್ಲಾನ್? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಹಗರಣ, ST ನಿಗಮದ ಅಕ್ರಮ ಅದೊಂದು ಕಡೆ, ಆದ್ರೆ ಮೂಡ ಹಗರಣ ಇದೆಯಲ್ಲ, ಅದು ಸಹಜವಾಗಿ ಅವರಿಗೆ ಸಂಕಷ್ಟವನ್ನ ತಂದೊಡ್ಡಬಹುದು ಅನ್ನುವಂಥ ಚರ್ಚೆ ನಡೀತಾ ಇದೆ. ಅಬ್ರಹಾಂ ಕೊಟ್ಟಂತ ದೂರು, ರಾಜ್ಯಪಾಲರು ಕೊಟ್ಟಂತ ಮೇಲಿಂದ ಮೇಲೆ ಕೊಟ್ಟಂತಹ ನೋಟಿಸ್ಗಳು, ಅದಕ್ಕೆ ಮೊದಲನೇದಾಗಿ ಉತ್ತರ ಕೊಟ್ಟಿದ್ದು, ಎರಡನೇದಾಗಿ ರಾಜಕೀಯ ಸಂಘರ್ಷಕ್ಕೆ, ಕಾನೂನಿನ ಸಂಘರ್ಷಕ್ಕೆ ಸಿದ್ಧ ಅನ್ನುವಂಥ ಸಂದೇಶ ರವಾನೆ ಮಾಡಿದ್ದು, ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ ಅನ್ನೋದನ್ನ ಸೂಚ್ಯವಾಗಿ ಹೇಳಿದೆ. ಅಲ್ಲಿಗೆ ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯನವರು ರಾಜಕೀಯವಾಗಿಯೂ ಕಾನೂನಾತ್ಮಕವಾಗಿಯೂ ನೇರ ನೇರ ಎದುರಿಸಲಿಕ್ಕೆ ರೆಡಿಯಾಗಿದ್ದಾರೆ. ಅಲ್ಲಿಗೆ ಹೈಕಮಾಂಡ್ ಕೂಡ ಅವ್ರ ಹಿಂದೆ ಗಟ್ಟಿಯಾಗಿ ನಿಂತಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಈಗ ಸಿದ್ದರಾಮಯ್ಯನವರು ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಆಗ ಏನ್ ಏಕ್ದಮ್ಮು ರಾಜೀನಾಮೆ ಪತ್ರ ತಗೊಂಡೋಗಿ ಕೊಡ್ಲಿಕ್ಕೆ ಅವ್ರು ರೆಡಿ ಆಗಿಲ್ಲ, ಹಾಗೆ ರಿಸೈನ್ ಮಾಡ್ಲಿಕ್ಕೆ ಅವ್ರು ರೆಡಿ ಆಗಿಲ್ಲ. ಅದೇ ಕಾರಣಕ್ಕಾಗಿ ಈ ಗಟ್ಟಿ ನಿಲುವನ್ನು ತಳೆದಿರುವಂಥದ್ದು. ಅವ್ರು ನೇರವಾಗಿ ಇದು ರಾಜಕೀಯ ಪ್ರೇರಿತ, ರಾಜಕೀಯ ದ್ವೇಷದಿಂದ ಮಾಡಿರುವಂತಹ ಕುತಂತ್ರ, ಷಡ್ಯಂತ್ರ ಅಂತಲೇ ಸಾರ್ತಾರೆ. ರಾಜೀನಾಮೆ ಏಕ್ದಮ್ ಕೊಡೋದಿಲ್ಲ ಅವರು, ನಂಬರ್ 1. ನಂಬರ್ 2, ಅವರು ಹೋರಾಟ ಮಾಡಬೇಕಾಗಿರೋದು ಕೇವಲ ಬಾಹ್ಯ ಶತ್ರುಗಳ ವಿರುದ್ಧ ಅಷ್ಟೇ ಅಲ್ಲ, ಆಂತರಿಕ ಶತ್ರುಗಳ ವಿರುದ್ಧವೂ ಹೋರಾಟ ಮಾಡಬೇಕಾಗಿದೆ. ಹಲವರಿದ್ದಾರೆ ಸಿದ್ದರಾಮಯ್ಯನವರ ಅಕ್ಕಪಕ್ಕ ಕುಳಿತವರೇ ಬಹಳಷ್ಟು ಜನ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಒಂದು ಸಣ್ಣ ಅವಕಾಶ ಸಿಕ್ಕರೆ ಸಿದ್ದರಾಮಯ್ಯನವ್ರನ್ನ ಕೆಡವು ಬಿಟ್ಟು ಕೂರ್ಲಿಕ್ಕೆ ಆಗುತ್ತಾ, ಹೈಕಮಾಂಡ್ ಏನಾದ್ರೂ ಕೃಪೆ ತೋರುತ್ತಾ ಕಾಯ್ತಾ ಇದ್ದಾರೆ. ಸೊ ಅವರ ವಿರುದ್ಧವೂ ಸಿದ್ದರಾಮಯ್ಯನವರು ಹೋರಾಟ ಮಾಡಬೇಕಾಗಿದೆ. ಇನ್ನೊಂದ್ ಕಡೆ ಬಾಹ್ಯ ಶತ್ರುಗಳ ವಿರುದ್ಧ ಈಗಾಗಲೇ ಯಾರ್ಯಾರು ಬಹಿರಂಗವಾಗಿ ಹೋರಾಟ ಮಾಡ್ತಿದ್ದಾರೆ ಅವರ ವಿರುದ್ಧವೂ ಕೂಡ ಯುದ್ಧವನ್ನ ಮುಂದುವರಿಸಬೇಕಾಗಿದೆ. ಅದೆರಡಕ್ಕೂ ಸಿದ್ದರಾಮಯ್ಯನವರು ಸಜ್ಜಾಗಿದ್ದಾರೆ. ಅದೆರಡಕ್ಕೂ ಸಜ್ಜಾಗಿಯೇ ಈ ಗಟ್ಟಿ ನಿಲುವನ್ನು ತಳೆದಿರುವಂಥದ್ದು. ಅದೇ ಕಾರಣಕ್ಕಾಗಿ ಓಪನ್ ವಾರಿಗೆ ಇಳಿದಿದ್ದಾರೆ ಅವರು. ಯಾವಾಗ ಇಡಿ ಅಧಿಕಾರಿಗಳ ವಿರುದ್ಧ FIR ಮಾಡಿಸಿದ್ರು, ಆಗ್ಲೇ ಅದು ಕ್ಲಿಯರ್ ಆಗಿತ್ತು, ನೋ ಡೌಟ್ ಇನ್ that, ಅದ್ರಲ್ಲಿ ಯಾವುದೇ ಅನುಮಾನ ಉಳಿದಿರಲಿಲ್ಲ. ಈಗ ಅವೆಲ್ಲವೂ ಇಂಪ್ಲಿಮೆಂಟ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವ್ರು ಏನೇ ಮಾಡ್ಬೋದು, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ಬೋದು, FIR ಮಾಡಿಸ್ಬೋದು, ಇವರು ಏಕ್ದಮ್ ರಾಜೀನಾಮೆ ಕೊಡೋದಿಲ್ಲ. ಅಷ್ಟರ ಮಟ್ಟಿಗೆ ಹೈಕಮಾಂಡ್ ಇವ್ರ ಜೊತೆ ಗಟ್ಟಿಯಾಗಿ ನಿಂತಿದೆ, ಅದು ಕ್ಲಿಯರ್ ಆಗಿದೆ. ಈಗ ಅದಕ್ಕೆ ಬದಲಾಗಿ ಏನ್ ಮಾಡ್ತಾರೆ ಸಿದ್ದರಾಮಯ್ಯನವರು, ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯಪಾಲರ ವಿರುದ್ಧ ಹೋರಾಟ ಕೇಳಿತಾರೆ, ಕಾನೂನಾತ್ಮಕ ಸಂಘರ್ಷ ಕೇಳಿತಾರೆ. ಅವ್ರು ಏನೆಲ್ಲ ತೀರ್ಮಾನವನ್ನ ಕೈಗೊಳ್ತಾರೆ ಅದನ್ನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡ್ತಾರೆ, ಕೋರ್ಟ್ನ ಅಪ್ರೋಚ್ ಮಾಡ್ತಾರೆ, ಸ್ಟೇ ತರ್ಲಿಕ್ಕೆ ನೋಡ್ತಾರೆ. ಈ ರೀತಿಯಾಗಿ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಇದು ಸಿದ್ದರಾಮಯ್ಯನವರ ಪ್ಲಾನ್. ಕಾನೂನಾತ್ಮಕವಾಗಿಯೇ ಉತ್ತರ ಕೊಡೋದು, ಅದ್ರ ಜೊತೆಗೆ ರಾಜಕೀಯ ಸಂಘರ್ಷ. ಈಗ ನೀವು ನೋಡಿದ್ರೆ ಅಧಿವೇಶನ ಸಮಯದಲ್ಲೇ ಅವರು ಗಾಂಧಿ ಪ್ರತಿಮೆಯ ಮುಂದೆ ಹೋಗಿ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡಿದ್ರು ಕೇಂದ್ರದ ವಿರುದ್ಧ. ED, IT, CBIನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಸಂಘರ್ಷ ಕೇಳಿದ್ರು. ಅವತ್ತೇ ಕ್ಲಿಯರ್ ಆಯ್ತು ಸಿದ್ದರಾಮಯ್ಯನವರು ಯಾವ ಹಾದಿಯಲ್ಲಿ ಮುಂದುವರಿತಾ ಇದ್ದಾರೆ ಅಂತೇಳಿ. ಜೊತೆಗೀಗ ಹೈಕಮಾಂಡ್ ಕೂಡ ಅವರ ಬೆನ್ನಿಗೆ ಗಟ್ಟಿಯಾಗಿ ನಿಂತಿರೋದ್ರಿಂದ ಸಹಜವಾಗಿ ಸಿದ್ದರಾಮಯ್ಯನವರು ತಮ್ಮ ಸಂಘರ್ಷವನ್ನ ಮುಂದುವರಿಸ್ತಾರೆ. ನೋಡಿ, ಇದನ್ನು ಹೊಸ್ತಲ್ಲ, ಮಮತಾ ಬ್ಯಾನರ್ಜಿ ಇದನ್ನೇ ಮಾಡಿದ್ದು ಪಶ್ಚಿಮ ಬಂಗಾಳದಲ್ಲಿ, ಹಾಗೆ ಮಾಡಿಯೇ ಅವ್ರು ಉಳಿದಿದ್ದು. ಅರವಿಂದ ಕೇಜ್ರಿವಾಲ್ ಇದನ್ನೇ ಮಾಡಿದ್ದು ದೆಹಲಿಯಲ್ಲಿ. ಅರವಿಂದ ಕೇಜ್ರಿವಾಲ್ ಎಷ್ಟರ ಮಟ್ಟಿಗೆ ಹೋದ್ರು ಅಂದ್ರೆ ಅವ್ರನ್ನ ಜೈಲಿಗೆ ಹಾಕಿದ್ರು ಕೂಡ ಅವರು ಮುಖ್ಯಮಂತ್ರಿ ಪಟ್ಟವನ್ನ ಬಿಡಲಿಲ್ಲ, ರಾಜೀನಾಮೆ ಕೊಡಲಿಲ್ಲ. ಅಷ್ಟರ ಮಟ್ಟಿಗೆ ಓಪನ್ ವಾರಿಗಿಳಿದ್ರು, ಅಷ್ಟರ ಮಟ್ಟಿಗೆ ಸಂಘರ್ಷಕ್ಕಿಳಿದ್ರು. ಅದು ಏನು, ಅದು ಲೋಕಸಭಾ ಚುನಾವಣೆಯ ಸಂದರ್ಭ, ಆದ್ರೂ ಅವ್ರು ತಲೆ ತಗ್ಗಿಸ್ಲಿಲ್ಲ. ಅಲ್ಲ, ಅವರೇ ಹೈಕಮಾಂಡ್, ಅದೊಂದು ರೀತಿ one man show, one man army, ಹೀಗಾಗಿ ಅವ್ರದ್ದು ನಡೆದೋಯ್ತು. ಆದ್ರೆ ಕಾಂಗ್ರೆಸ್ ಅಲ್ಲಿ ಹಂಗೆ ನಡೆಯುತ್ತಾ? ಸಹಜವಾಗಿ ಎಲ್ರಿಗೂ ಪ್ರಶ್ನೆ ಬರುತ್ತಿತ್ತು, ಕಾಂಗ್ರೆಸ್ ಹೈಕಮಾಂಡ್ ಬಿಟ್ಬಿಡುತ್ತಾ? ಕಾಂಗ್ರೆಸ್ ಹೈಕಮಾಂಡ್ ಬಿಟ್ಟರು ಸಿದ್ದರಾಮಯ್ಯನವ್ರ ಪಕ್ಕ ಕೂತವ್ರು ಬಿಡ್ತಾರಾ? ಯಾರು ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದಾರ ಅವ್ರು ಬಿಡ್ತಾರಾ? ಅವರೆಲ್ಲ ಪ್ರಯತ್ನವನ್ನ ಮಾಡ್ತಾರೆ, ಅವರೆಲ್ಲ ಪ್ರಯತ್ನವನ್ನು ಮಾಡ್ತಾರೆ. ಅದನ್ನ ಮೀರಿ ಸಿದ್ದರಾಮಯ್ಯನವ್ರನ್ನ ಒಂದು ವೇಳೆ ಇಂತಹ ಪರಿಸ್ಥಿತಿಯಲ್ಲಿ ಕೆಳಗಿಳಿಸಿದ್ರೆ ಕಾಂಗ್ರೆಸ್ಗೆ ಆಗುವಂತ ಡ್ಯಾಮೇಜ್ ಇದೆಯಲ್ಲ, ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಆಮೇಲೆ ತೀರ್ಮಾನ ತೆಗೆದುಕೊಳ್ತಾರೆ. ಹಾಗೆ ನೋಡಿದ್ರು ನೋಡಿ, ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ಕಾಂಗ್ರೆಸ್ಗೆ ಆಗುವಂತ ಡ್ಯಾಮೇಜ್ ಇದೆಯಲ್ಲ, ಅದು ಸಣ್ಣ ಪುಟ್ಟದ್ದಲ್ಲ. ಅದರಿಂದ ಸದ್ಯಕ್ಕೆ ಕಾಂಗ್ರೆಸ್ ಚೇತರಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಇದು ವಾಸ್ತವ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯನವರು ರಾಜಕೀಯ ಸಂಘರ್ಷ, ಕಾನೂನಾತ್ಮಕ ಸಂಘರ್ಷದ ಮೂಲಕ ತಮ್ಮನ್ನ ತಾವು, ತಮ್ಮ ಮುಖ್ಯಮಂತ್ರಿ ಪಟ್ಟವನ್ನ ತಾವು ಉಳಿಸಿಕೊಳ್ಳುವ ಮಟ್ಟಿಗೆ ಸಫಲರಾಗುವ ಹಾಗೆ ಮೇಲ್ನೋಟ ಗೋಚರಿಸ್ತಾ ಇದೆ. Because high command ಅವ್ರ ಜೊತೆ ಗಟ್ಟಿಯಾಗಿ ನಿಂತಿದೆ ಅನ್ನುವ ಕಾರಣಕ್ಕಾಗಿ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರು ಈ ಪ್ರಕರಣದ ನಡುವೆ, ಈ ಹಗರಣದ ನಡುವೆ, ಈ ಅಕ್ರಮದ ನಡುವೆಯೂ ಕೂಡ, ಇಂಥ ಆರೋಪಗಳನ್ನ ಎದುರಿಸ್ತಾ ಇದ್ದಾಗ್ಯೂ ಕೂಡ ಮುಖ್ಯಮಂತ್ರಿ ಪಟ್ಟವನ್ನ ಉಳಿಸಿಕೊಳ್ಳಬಲ್ಲರೆ, ಅಥವಾ ಸಿಎಂ ಪಟ್ಟ DK Shivakumar ಪಾಲಾಗುತ್ತಾ, ಅಥವಾ ಬೇರೆಯವರ ಪಾಲಾಗುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.